ನಾವು ಹಲವಾರು ವರ್ಷಗಳಿಂದ ಯೋಗ ಮತ್ತು ಸೂರ್ಯನಮಸ್ಕಾರವನ್ನು ಹೆಚ್ಚು ಜನರಿಗೆ ಪ್ರಚಾರ ಮಾಡಬೇಕು, ಅವರಲ್ಲಿ ಜಾಗೃತಿ ಮೂಡಿಸ್ಬೇಕು, ಅನೇಕ ಜನರು ಯೋಗಕ್ಕೆ ಬರಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಸುಮಾರು ಹತ್ತು ವರ್ಷಗಳಿಂದಲೂ ಸಹ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಏಳು ವರ್ಷಗಳಿಂದ ಇದೇ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ನಾವು ಯೋಗ ಮತ್ತು suryanamasakara ಮಾಡ್ತಾ ಇದ್ದೀವಿ ರಥಸಪ್ತಮಿಗೆ. ಇವತ್ತಿನ ದಿನ ಈ ಒಂದು ನಮ್ಮ ಪ್ರಯತ್ನಕ್ಕೆ ಸರ್ಕಾರ ಅದನ್ನು ಗುರುತಿಸಿ ನಾವೇನು ಅವರಿಗೆ ಮನವಿ ಕೊಟ್ಟಿದ್ದೀವಿ, ಈ ಒಂದು ದಿನವನ್ನು ರಥಸಪ್ತಮಿ ದಿನವನ್ನು suryanamasakara ದಿನವನ್ನಾಗಿ ಮಾಡಬೇಕು ಅಂತೇಳಿ ನಾವೇನು ಮನವಿ ಕೊಟ್ಟಿದ್ದೀವಿ, ಆಗ್ರಹ ಮಾಡಿದ್ದೀವಿ, ಅದನ್ನು ಅವ್ರನ್ನ ಪರಿಗಣಿಸ್ತೀವಿ, ಅದನ್ನು ಮಾಡ್ತೀವಿ ಅಂತೇಳಿ ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ರಿಯಲಿ ನಮ್ಮೆಲ್ಲ ಬೋ ಯೋಗ ಬಂಧುಗಳಿಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವಿವತ್ತು ಇಲ್ಲಿ ವಿಧಾನಸೌಧದ ಮೆಟ್ಟಿಲುಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಈ suryanamasakara ಮತ್ತೆ ಏನು ಸರ್ಕಾರ ಘೋಷಣೆ ಮಾಡಬೇಕು ಅಂತಿದೆ, ಅದು ಇಡೀ ವಿಶ್ವದಲ್ಲಿ ನಮ್ಮ suryanamasakara ಅಂತಕ್ಕಂಥ ಒಂದು ಟೆಕ್ನಿಕ್ಕು ಇಡೀ ವಿಶ್ವಕ್ಕೆ ಎಲ್ಲ ದೇಶಗಳಿಗೆ ಹೋಗಬೇಕು, ಅಲ್ಲಿ ಈ ಸೂರ್ಯ ನಮಸ್ಕಾರವನ್ನು ಮಾಡಬೇಕು. ಇದರಿಂದ ಸೂರ್ಯನ ಮಹತ್ವ ಏನು, ಸೂರ್ಯನಿಂದ ನಮ್ಮ ಆರೋಗ್ಯ ಹೇಗೆ ಇಂಪ್ರೂವ್ ಆಗುತ್ತೆ ಅಂತಕ್ಕಂಥ ಒಂದು ಜ್ಞಾನವನ್ನು ಎಲ್ಲರೂ ತಿಳ್ಕೊಳ್ಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಮತ್ತೊಮ್ಮೆ ಎಲ್ಲರಲ್ಲಿ ಮನವಿ ಮಾಡ್ತಾ ಈ ಜಾಗೃತಿಗೆ ಎಲ್ಲರೂ ಕೂಡ ಬನ್ನಿ, ಯೋಗವನ್ನು ಮಾಡಿ. ಪ್ರತಿ ಮನೆ ಮನೆಯಲ್ಲೂ ಕೂಡ ಯೋಗ ಮಾಡಬೇಕು. ಇವತ್ತು ಯೋಗ ಮಾಡಿದ್ರೆ ಯಾರೋ ಒಂದು ಹುಷಾರಿಲ್ಲದೆ ಇರೋರು, ಕಾಯಿಲೆ ಬಂದಿರೋರು ಯೋಗ ಮಾಡಬೇಕು, ಅಥವಾ ಏನೋ ತೊಂದರೆ ಇರೋರು ಯೋಗ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇದೆ. ಅದಲ್ಲ, ಇವತ್ತಿನ ಸ್ಟ್ರೆಸ್, ಒತ್ತಡ ಜೀವನ ಏನಿದೆ ಅದರಿಂದ ನೀವು ಮುಕ್ತರಾಗಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಸ್ಥಿತಿಯನ್ನು ನಾವೇ ನಿರ್ಮಾಣ ಮಾಡ್ಕೋಬೇಕು. ಈಗ ದೊಡ್ಡ ದೊಡ್ಡ ಮಲ್ಟಿ ನ್ಯಾಷನಲ್ ಹಾಸ್ಪಿಟಲ್ಸ್ಗೆ ನೀವು ಹೋದರೆ ಏನೆಲ್ಲ ಅವಾಂತರ ಆಗುತ್ತೆ, ಏನೆಲ್ಲ ಹಣ ಖರ್ಚು ಮಾಡಬೇಕಾಗತ್ತೆ, ಇದೆಲ್ಲ ನಮ್ಗೆ ಗೊತ್ತಿದೆ. ಅದೆಲ್ಲ ಗೊತ್ತಿದ್ರೂ ಸಹ ನಾವು ಈ ಸುಲಭವಾಗಿ ಮಾಡ್ತಕ್ಕಂಥ ಯೋಗ ನಮ್ಗೆ ಏನು ಬೇಕಾಗಿಲ್ಲ. ಒಂದು ಒಂದು ಎರಡು ಅಡಿ ಆರು ಅಡಿಗೆ ಹಾಸ್ಕೊಳ್ತಕ್ಕಂಥ ಒಂದು ಬಟ್ಟೆ ಇದ್ರೆ ನಾವು ಯೋಗ ಮಾಡ್ತಕ್ಕಂಥದ್ದು, ಬೇರೆ ಯಾವ ಒಂದು ಖರ್ಚು ಅದಕ್ಕೆ ಬೇಕಾಗಿಲ್ಲ. ಇಂಥೊಂದು ಸರಳವಾಗಿ ಮತ್ತು ಸುಲಭವಾಗಿ ಅತಿ ಖರ್ಚೇ ಇಲ್ಲದೆ ಇರ್ತಕ್ಕಂಥ ಮಾಡ್ತಕ್ಕಂಥ ಯೋಗವನ್ನ ಎಲ್ಲರೂ ಕೂಡ ಅಳವಡಿಸ್ಕೊಳ್ಳಿ. ಅದರಿಂದ ಆರೋಗ್ಯ, ಇಂಡಿವಿಜುವಲ್ ಆರೋಗ್ಯ ಇದ್ರೆ ಒಂದು ಕುಟುಂಬ ಆರೋಗ್ಯವಾಗಿರ್ತದೆ, ಕುಟುಂಬ ಆರೋಗ್ಯವಾಗಿದ್ರೆ ಒಂದು ಊರು ಆರೋಗ್ಯವಾಗಿರ್ತದೆ, ಊರು ಆರೋಗ್ಯವಾಗಿದ್ರೆ ನಾಡು ಆರೋಗ್ಯವಾಗಿರ್ತದೆ, ನಾಡು ಆರೋಗ್ಯವಾಗಿದ್ರೆ ಇಡೀ ದೇಶ ಕೂಡ ಆರೋಗ್ಯವಾಗಿರ್ತದೆ. ಆರೋಗ್ಯವಂತ ದೇಶವನ್ನ ಮಾತ್ರ ಅಭಿವೃದ್ಧಿ ಹೊಂದಿದ ದೇಶ ಅಂತ ಹೇಳಿ ನಾವು ಪರಿಗಣಿಸ್ಬೋದು. ನಾವು ಮಹಲ್ ಕಟ್ಕೊಳ್ಳೋದು, ಬಿಲ್ಡಿಂಗ್ ಕಟ್ಕೊಳ್ಳೋದು, ಇದರಿಂದ ನಾವು ಅಭಿವೃದ್ಧಿ ರಾಷ್ಟ್ರ ಅಂತ ಹೇಳಲಿಕ್ಕಾಗಲ್ಲ. ಆರೋಗ್ಯ, ಅಲ್ಲಿರ್ತಕ್ಕಂಥ ಬದುಕ್ತಕ್ಕಂಥ ಜನರು ಎಷ್ಟು ಪ್ರಮಾಣದಲ್ಲಿ ಆರೋಗ್ಯವಾಗಿದ್ದಾರೆ, ಸಂತೋಷವಾಗಿದ್ದಾರೆ ಅಂತಕ್ಕಂಥದ್ದು ಪರಿಗಣನೆಗೆ ಬರುತ್ತೆ. ಆದ್ರಿಂದ ಎಲ್ಲರೂ ಯೋಗವನ್ನ ಬೆಳೆಸ್ಕೊಳ್ಳಿ, ಆರೋಗ್ಯವಾಗಿರಿ ಅಂತೇಳಿ ಈ ಮೂಲಕ ಎಲ್ಲರಲ್ಲೂ ಕೂಡ ಆಗ್ರಹ ಮಾಡ್ತೀನಿ.